ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಶೀಘ್ರದಲ್ಲೇ H S T R ನೇಮಕಾತಿ ಅಂದರೆ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಆಗುವ ಎಲ್ಲ ಸಾಧ್ಯತೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಒಂದು ಸ್ಪಷ್ಟೀಕರಣ ಸಿಕ್ಕಿದೆ. ಏನು ಸ್ಪಷ್ಟೀಕರಣ, ಏನೇನು ಮಾಹಿತಿ ಇದೆ ಇತ್ಯಾದಿ ವಿವರಗಳನ್ನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲಾಖೆ ಒಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಳ್ತಾ ಇದೆ. ವಿಶೇಷವಾಗಿ ಅರ್ಹತೆಗೆ ಸಂಬಂಧಪಟ್ಟಂತೆ, ಎಜುಕೇಶನಲ್ ಕ್ವಾಲಿಫಿಕೇಶನ್ ಅಥವಾ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತ ಒಂದಿಷ್ಟು ವಿವರಗಳನ್ನು ನಾವು ಗಮನಿಸ್ತಾ ಇದ್ವಿ. ಏನಿದೆ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತ ಮಾಹಿತಿ ಅಂದ್ರೆ, ಇಲ್ಲಿದೆ ಗಮನಿಸ್ತಾ ಇದ್ರಿ ಸೀರಿಯಲ್ ನಂಬರ್ ಎರಡರಲ್ಲಿ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಬಿ ಎ ಅಥವಾ ಬಿ ಎಸ್ ಸಿ ಪದವಿ ಮತ್ತು ಭಾರತ ದೇಶದ ಕಾನೂನಿನಂತೆ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗದಿಂದ ಅಂಗೀಕೃತವಾದ ಒಂದು ವಿಶ್ವವಿದ್ಯಾಲಯದಿಂದ ಬ್ಯಾಚುಲರ್ ಆಫ್ ಎಜುಕೇಶನ್ ಅಥವಾ ಬಿ ಎಡ್ ಪದವಿಯನ್ನು ಪಡ್ಕೊಂಡಿರಬೇಕು. ಅದರ ಅರ್ಥ ಏನು? ಬಿ ಎ ಬಿ ಎಡ್ ಅಥವಾ B S C B Ed ಆದವರು ಈಗ ಪ್ರಸ್ತುತ H S T R ನೇಮಕಾತಿಗೆ ಅರ್ಹರು ಅನ್ನುವಂಥದ್ದನ್ನ ಇಲ್ಲಿ ನಾವು ಗಮನಿಸ್ತಾ ಇದ್ವಿ. ಹಾಗಾಗಿ ಎಂ ಎ ಅಥವಾ ಎಂ ಎಸ್ ಸಿ ಕಂಪಲ್ಸರಿ ಅಲ್ಲ ಅನ್ನೋದು ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕೇವಲ B A B S C ಆಗಿದ್ರೆ ಸಾಕಾಗತ್ತೆ, M A M S C ಆಗುವಂಥ ಅವಕಾಶ ಇರೋದಿಲ್ಲ. ಹಾಗೆ ಬಿ ಕಾಮ್ ಅವರಿಗೆ ಸದ್ಯಕ್ಕೆ ಅವಕಾಶವನ್ನು ಕೊಡದೇ ಇರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ವಿ. So B A B S C ಅದರ ಜೊತೆಗೆ ಬಿ ಎಡ್ ಆಗಿದ್ರೆ ಸಾಕು, ನೀವು H S T R ನೇಮಕಾತಿಯಲ್ಲಿ ಭಾಗವಹಿಸಬಹುದು ಅನ್ನುವಂಥ ಒಂದು ಸ್ಪಷ್ಟತೆ. ಎರಡನೇದು, ಟಿ ಇ ಟಿ ಕಂಪಲ್ಸರಿ ಇಲ್ವೇ ಇಲ್ಲ. ಟಿ ಇ ಟಿಯನ್ನು ಅವರು ಇಲ್ಲಿ ಉಲ್ಲೇಖ ಮಾಡೇ ಇಲ್ಲ, ಹಾಗಾಗಿ ಟಿ ಇ ಟಿಯ ಅವಶ್ಯಕತೆನೇ ಇಲ್ಲ. ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಏನಿದೆ ಅದು ಒಂದರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ ಪೇಪರ್ ಒನ್ ಮತ್ತು ಪೇಪರ್ ಟೂ ಅನ್ನು ನಾವು ಅಲ್ಲಿ ಅರ್ಹರಾಗಬೇಕಾಗತ್ತೆ. In fact H S T R ನೇಮಕಾತಿಗೆ, ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಅವರು ಯಾವುದೇ ಉಲ್ಲೇಖವನ್ನು ಕೊಡದೇ ಇರೋದ್ರಿಂದ ಕೇವಲ ಡಿಗ್ರಿ ಮತ್ತು ಬಿ ಎಡ್ ಆದವರು ಸಾಕು. ಅವ್ರೇನು ಮಾಡಬಹುದು ಅಂತಂದರೆ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಕರ್ನಾಟಕ ಟಿ ಇ ಟಿ ಕಂಪಲ್ಸರಿ ಇಲ್ಲ, ಜೊತೆಗೆ ಮಾಸ್ಟರ್ ಡಿಗ್ರಿ ಅಂದರೆ ಎಂ ಎ ಅಥವಾ ಎಂ ಎಸ್ ಸಿ ಕೂಡ ಇಲ್ಲಿ ಕಂಪಲ್ಸರಿ ಇಲ್ಲ ಅನ್ನೋದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು. ಜೊತೆಗೆ ವಯೋಮಿತಿ ಬಗ್ಗೆನೂ ಕೂಡ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದಾರೆ. ಏನು ವಯೋಮಿತಿ ಅದು ಅಂತಂದ್ರೆ ಎಲ್ಲ ಕೆಟಗರಿಯವರಿಗೆ ಮಿನಿಮಮ್ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿರಬೇಕು. ಹಾಗೆ ಜಿ ಎಂ ಅವರಿಗೆ ನಲವತ್ತೆರಡು ವರ್ಷ ಮ್ಯಾಕ್ಸಿಮಮ್ ಲಿಮಿಟನ್ನು ಇಟ್ಟಿದ್ದಾರೆ. Two A two B three A three B ಆಗಿರುವಂಥ ಒ ಬಿ ಸಿ ಅವರಿಗೆ ನಲವತ್ತೈದು ವರ್ಷ, ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ಅವರಿಗೆ ನಲವತ್ತೈದು ವರ್ಷವನ್ನು ಏಜ್ ಲಿಮಿಟನ್ನು ಈಗ ಆಲ್ರೆಡಿ ಅವರು ಇಟ್ಟಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಸೊ ಕಾಂಪಿಟೇಟಿವ್ ಎಕ್ಸಾಮ್ನ ಮೂಲಕ ನಮ್ಮನ್ನು ಆಯ್ಕೆ ಮಾಡ್ತಾರೆ. ಪೇಪರ್ ಒನ್ ಮತ್ತು ಪೇಪರ್ ಟು ಅನ್ನುವಂಥ ವಿವರಗಳಿರುತ್ತೆ. So paper one general studies ಆಗಿದ್ರೆ ಪೇಪರ್ ಟು ನಮ್ದು ಪರ್ಟಿಕ್ಯುಲರ್ ಪೇಪರ್ ಆಗಿರುತ್ತೆ ಅಥವಾ ಸ್ಪೆಸಿಫಿಕ್ ಪೇಪರ್ ಆಗಿರುತ್ತೆ. ಸೊ ಈ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕಲಾ ಶಿಕ್ಷಕರನ್ನ, ಆಮೇಲೆ ವಿಜ್ಞಾನ ಶಿಕ್ಷಕರನ್ನ, ಜೀವ ವಿಜ್ಞಾನ ಭೌತ ವಿಜ್ಞಾನ ಶಿಕ್ಷಕರನ್ನ, ಭಾಷಾ ಶಿಕ್ಷಕರನ್ನ ಮತ್ತು ಪ್ರೌಢಶಾಲಾ ದೈಹಿಕ ಶಿಕ್ಷಕರನ್ನ ಕೂಡ ನೇಮಕಾತಿ ಮಾಡ್ಕೊಳ್ತಾರೆ. ಸೊ ಶೀಘ್ರದಲ್ಲೇ ಈ ಒಂದು ನೇಮಕಾತಿ ಅಧಿಸೂಚನೆ ಕೂಡ ಹೊರಬರಲಿದ್ದು, ವಿವಿಧ ಒಂದು ಆ, ವಿಭಾಗಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ ವಿಭಾಗಗಳಿಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೊ ಆ ಕುರಿತು ಯಾವಾಗ ಬೇಕಾದರೂ ನೋಟಿಫಿಕೇಶನ್ ಆಗಬಹುದು, G P S T R ಆಗ ಕೂಡ ಆಗಬಹುದು. ಎಚ್ ಎಸ್ ಟಿ ಆರ್ ನಂತರ G P S T R T E ಟಿಗಳು ಕೂಡ ಮತ್ತೊಂದು ಸಲ ಕಾಲ್ ಆಗುವ ಸಾಧ್ಯತೆಗಳಿದೆ. ಸೊ ಸದ್ಯಕ್ಕೆ ಎಚ್ ಎಸ್ ಟಿ ಆರ್ ನೇಮಕಾತಿ ಸ್ವಲ್ಪ ಶೀಘ್ರಗತಿಯಲ್ಲೇ ನಡೆಯುವಂತಹ ಎಲ್ಲ ಸಾಧ್ಯತೆಗಳು ನಡಿ ಕಂಡು ಬರ್ತಾ ಇದೆ. ಸೊ ಆದಷ್ಟು ಶೀಘ್ರ ಈ ಎಚ್ ಎಸ್ ಟಿ ಆರ್ ನೇಮಕಾತಿಗೆ ಅರ್ಜಿಯನ್ನು ಕೂಡ ಆಹ್ವಾನಿಸುವ ಸಾಧ್ಯತೆಗಳಿದೆ ಅಂತ ಹೇಳ್ತಾ, ಸೊ ಪ್ರಸ್ತುತ ಈ ಒಂದು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತ ಸಂದೇಹಗಳು ನಿವಾರಣೆ ಆಗಿದೆ. ಹಾಗೆ ಟಿ ಇ ಟಿ ಕೂಡ ಕಂಪಲ್ಸರಿ ಇಲ್ಲ ಅನ್ನುವಂಥ ಸ್ಪಷ್ಟತೆ ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.